Eshwarappa ಅವರು ಕೂಡ ಪಕ್ಷಕ್ಕೆ ವಾಪಸ್ ಬರುವಂತ ಒಂದಷ್ಟು ಚಿಂತನೆಯಲ್ಲಿದ್ದಾರೆ.
ಒಲವು ತೋರಿಸ್ತಾ ಇದ್ದಾರೆ,
ಏನಪ್ಪ,
ಏನಾದ್ರು ಸಾಧ್ಯತೆ ಇದೆಯಾ?
ವಾಪಸ್ ಬರ್ತೀನಿ ಅನ್ನೋ ಆಕಾಂಕ್ಷೆ ವ್ಯಕ್ತಪಡಿಸ್ಕೊಂಡಿದ್ದಾರೆ, ಬರ್ತೀನಿ
ಯಾಕಂದ್ರೆ ಬಹುತೇಕ ಒಂದಷ್ಟು ಜನ ತಪ್ಪು ಆಗಿದೆ, ತಪ್ಪು ಒಪ್ಕೋತೀವಿ, ಬಟ್ ವಾಪಸ್ ಬರಲಿಕ್ಕೆ ಅಂತಂದು ಒಂದಷ್ಟು ಚಿಂತನೆ ಮಾಡ್ತಿದ್ದಾರೆ.
ರಾಜ್ಯ ಮಟ್ಟದಲ್ಲಾಗಲಿ ಕೇಂದ್ರದಲ್ಲಾಗಲಿ ಇದ್ರ ಬಗ್ಗೆ ಯಾವುದೇ ಚರ್ಚೆಗಳು ನಡೆದಿಲ್ಲ. ಅದಕ್ಕೆ ಚರ್ಚೆ ನಡೆದಾಗ ತಮ್ಮ ಮಾಹಿತಿಯನ್ನು ನೀಡ್ತೇನೆ.
ಬಂದರೆ ಸ್ವಾಗತ, ಬಂದರೆ ಸ್ವಾಗತ.
ಏನಪ್ಪ, ಅದ್ರ ಬಗ್ಗೆ ಚರ್ಚೆನೇ ನಡೆದಿಲ್ಲ. ನಾವೇನು ಸಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಹೋಗಬೇಕು ಅನ್ನೋ ಅಪೇಕ್ಷೆ ಎಲ್ರದ್ದು ಕೂಡ ಇದೆ. ಅವ್ರು ಆಗಿರ್ತಕ್ಕಂಥ ತಪ್ಪುಗಳು ಅರ್ಥ ಮಾಡ್ಕೊಂಡು ಯಾರೇ ಪಕ್ಷಕ್ಕೆ ಬಂದರೂ ಕೂಡ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನು ಸರಿಯಾದಂಥ ತೀರ್ಮಾನ ಆಗಬೇಕು. ಯಾಕೆ ನಾವಲ್ಲ ಇಲ್ಲ, ಯಾಕೆ ರಾಷ್ಟ್ರಮಟ್ಟ ರಾಷ್ಟ್ರದ ನಾಯಕರು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕಾಗ್ತದೆ. ಹಾಗಾಗಿ ಎಲ್ಲವೂ ಕೂತು ಚರ್ಚೆ ಮಾಡ್ತೀವಿ. ಈಗ ಸದ್ಯಕ್ಕಂತೂ ನಮ್ಮ ಮುಂದೆ ಆ ವಿಚಾರ ಇಲ್ಲ.
ನಿಮ್ಮನ್ನೇ ಮುಂದುವರಿಸ್ತಾರೆ ಅನ್ನೋಂಥ ವಿಶ್ವಾಸ.
ನಾನಂತೂ ಕಳೆದ ಒಂದು ಕಾಲು ವರ್ಷದಿಂದ ಪಕ್ಷದ ಕಾರ್ಯಕರ್ತನಾಗಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಭಾಳ ಶ್ರದ್ಧೆಯಿಂದ ನಾನು ನಿರ್ವಹಿಸ್ತಾ ಇದ್ದೇನೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಏನು ಮಾಹಿತಿಗಳನ್ನು ಕೇಂದ್ರ ಕೊಡಬೇಕು, ರಾಷ್ಟ್ರೀಯ ನಾಯಕರು ಕೊಡಬೇಕು, ಅದನ್ನು ಕೊಡ್ಕೊಂಡು ಬರ್ ಬಂದಿದ್ದೇನೆ. ಹಾಗಾಗಿ ನೋಡೋಣ, ಯಾಕೆಂದರೆ ಪಕ್ಷ ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಅವರೆಲ್ಲ ಅಭಿಪ್ರಾಯ ಪಡೆದುಕೊಂಡು ಪಕ್ಷದ ಮುಖಂಡರನ್ನ ಅಭಿಪ್ರಾಯ ಪಡೆದುಕೊಂಡು ಅಂತಿಮವಾಗಿ ಏನಾಗಬೇಕು, ಯಾರನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಅಂತಿಮ ತೀರ್ಮಾನ ಸದ್ಯದಲ್ಲೇ ಆಗುತ್ತೆ ಅನ್ನೋ ವಿಶ್ವಾಸ ಇದೆ.